ಮೌನಿ ಅಮಾವಾಸ್ಯದ ದಿನದಂದು ನೀವು ಈ ಥರ ಕೆಲಸ ಮಾಡಿ ನಿಮಗೆ ಇಷ್ಟು ದುಡ್ಡು ಲಾಭ ಆಗುತ್ತೆ, ನಿಮ್ಮ ಮನೆ ಎದುರುಗಡೆನೇ ಬಂಗಾರದ ಮಳೆ ಸುರಿಯುತ್ತೆ, ಕೋಟ್ಯಾನುಗಟ್ಟಲೆ ದುಡ್ಡು ರಾಶಿ ರಾಶಿ ನಿಮ್ಮ ಮನೆ ಮುಂದೆ ಬೀಳುತ್ತೆ ಅಂತ ಏನೇನೋ ಹೇಳ್ತಾ ಇದ್ದಾರೆ ಕೆಲವೊಂದು ಯೂಟ್ಯೂಬರ್ಸ್ಗಳು. ಜನರು ಸಹ ಹಾಗೇನೆ, ದುಡ್ಡು ಸಿಗುತ್ತೆ ಹೀಗೆ ಮಾಡಿದರೆ ಅಂದಲ್ಲಿ ಮಾತ್ರ ಹೋಗಿ ಆ ವಿಡಿಯೋ ನೋಡ್ತಾರೆ ಮತ್ತು ಅದನ್ನು ಮಾಡೋಕ್ಕೆ ಸಹ ಅವರು ಪ್ರಾರಂಭ ಮಾಡ್ತಾರೆ. ಸ್ನೇಹಿತರೆ, ಆಧ್ಯಾತ್ಮಿಕ ಉನ್ನತಿಗೋಸ್ಕರನೇ ಇದೆಲ್ಲ ಮಾಡಿಟ್ಟಿದ್ದಾರೆ. ಇದೆಲ್ಲ ದುಡ್ಡು ಸಿಗುತ್ತೆ, ನಿಮ್ಮ ಮನೆ ಎದುರುಗಡೆ ಬಂಗಾರದ ಮಳೆ ಸುರಿಯುತ್ತೆ ಅಂತ ನೀವು ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಮಾಡಿದರೆ ಉಲ್ಟಾ ಹೊಡೆಯುತ್ತೆ ಅಷ್ಟೇ. ಮೌನಿ ಅಮಾವಾಸ್ಯೆಯ ನಿಜವಾದ ಅರ್ಥ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ನೀವು ಆಧ್ಯಾತ್ಮಿಕ ಉನ್ನತಿಗೋಸ್ಕರ ವಿಡಿಯೋ ನೋಡೋಕ್ಕೆ ಬಂದಿದ್ದೀರಾ ಅಂದಲ್ಲಿ ಈ ವಿಡಿಯೋ ನಿಮಗೋಸ್ಕರ. ಇಲ್ಲ ನಮಗೆ ದುಡ್ಡು ಮಾತ್ರ ಬೇಕು, ಹೇಗೆ ದುಡ್ಡು ಸಿಗುತ್ತೆ ಅಂತ ಹೇಳಿ ಅಂದಲ್ಲಿ ಈ ವಿಡಿಯೋ ನಿಮಗೋಸ್ಕರ ಅಲ್ಲ ಸ್ನೇಹಿತರೆ. ಬನ್ನಿ ಹೇಳ್ತೀನಿ ಮೌನಿ ಅಮಾವಾಸ್ಯದ ನಿಜವಾದ ಅರ್ಥ ಏನು, ಯಾಕೆ ಮಾಡಬೇಕು. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಮೌನಿಅಮಾವಾಸ್ಯೆ ಈ ಸಾರಿ ಬಂದಿರೋದು ಇದು ವಿಶೇಷವಾದಂತಹದ್ದು. ಸ್ನೇಹಿತರೆ, ದ್ವಾಪರ ಯುಗದ ಪ್ರಾರಂಭ ಮೌನಿ ಅಮಾವಾಸ್ಯದ ದಿನದಂದೇ ಆಗಿತ್ತು. ಕಾರಣ, ಈ ಮೌನಿಅಮಾವಾಸ್ಯೆ 144 ವರ್ಷಗಳ ನಂತರ ಬಂದ ಮಹಾಕುಂಭ ಮೇಳದ ನಡುವೆ ಬಂದಿದೆ. ಮತ್ತು ಮಹಾಕುಂಭ ಮೇಳ ಈ ಮೌನಿ ಅಮಾವಾಸ್ಯದ ದಿನದಂದೇ ಪ್ರಾರಂಭವಾಗುತ್ತೆ ನಿಜವಾದ ಅರ್ಥದಲ್ಲಿ. ಹೌದು. ಮತ್ತು ಇವಾಗೆ ಸ್ನಾನ ಮಾಡಿದಾರಲ್ಲ ಅದೆಲ್ಲ ನಿಜವಾದದ್ದಲ್ಲ ಅಂತ ನೀವು ಅನ್ಕೋತೀರಾ? ಇಲ್ಲ, ಅದು ಸಹ ನಿಜವಾದದ್ದೇ. ಆದರೆ ತಿಥಿ, ಮಹಾಕುಂಭ ಮೇಳದ ನಿಜವಾದ ಆ ತಿಥಿ ಏನಿದೆ ಈ ಮೌನಿ ಅಮಾವಾಸ್ಯೆ ದಿನದಂದೇ ಪ್ರಾರಂಭವಾಗ್ತದೆ. ಆ ಮಹಾಯೋಗ ಶುರುವಾಗುವುದು ಈ ಮೌನಿ ಅಮಾವಾಸ್ಯದ ದಿನದಂದೇ. ಅದಕ್ಕೋಸ್ಕರನೇ 10 ಕೋಟಿಗಿಂತ ಹೆಚ್ಚು ಜನರು ಮೌನಿ ಅಮಾವಾಸ್ಯದ ದಿನ ಅಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಮಹಾಕುಂಭ ಮೇಳದಲ್ಲಿ. ಮತ್ತು ಸ್ನೇಹಿತರೆ, ಮೌನಿ ಅಮಾವಾಸ್ಯದ ಅರ್ಥ ಏನು ಹೇಳ್ತೀನಿ ಕೇಳಿ. ಪ್ರತಿ ವರ್ಷ ಮೌನಿ ಅಮಾವಾಸ್ಯದ ದಿನದಂದು ಗಂಗಾ ನದಿಯಲ್ಲಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ. ಕಾರಣ, ಈ ದಿವಸ ನದಿಗಳಲ್ಲಿ ಸ್ನಾನ ಮಾಡಿ ಜಪ ತಪ ದಾನ ಧರ್ಮಗಳು ಮಾಡಿದಲ್ಲಿ ಮತ್ತು ಮೌನವಾಗಿದ್ದಲ್ಲಿ ಆಧ್ಯಾತ್ಮಿಕ ಉನ್ನತಿ ಸಾಧ್ಯ. ಶರೀರ ಶುದ್ಧಿ ಮಾಡೋದಕ್ಕೋಸ್ಕರನೇ ಮೌನವಾಗಿರಬೇಕು. ಹೌದು, ನೀವು ಮಾಡಿ ನೋಡಿ, ಒಂದು ದಿವಸ ಮಾಡಿ ನೋಡಿ, ನಿಮಗೆ ಅದರ ಅನುಭವ ಆಗುತ್ತೆ, ಅದರ ಲಾಭ ನಿಮಗೆ ದೊರಕುತ್ತೆ. ಮೌನ ಇದ್ದಲ್ಲಿ ನಮ್ಮ ಶರೀರಕ್ಕೆ ತುಂಬ ಲಾಭ ಆಗುತ್ತೆ, ನಮ್ಮ ಮೆದುಳಿಗೆ ತುಂಬ ಲಾಭ ಆಗುತ್ತೆ.
ನಮ್ಮ ಬಾಯಿ ಮಾತಾಡುತ್ತಿದ್ದಾಗ ಮೆದುಳು ಸುಮ್ಮನಿರುತ್ತೆ. ನಾವು ಸುಮ್ಮನಿದ್ದಾಗ, ನಮ್ಮ ಅಂತರ ದೃಷ್ಟಿಯಿಂದ ನಾವು ಸುಮ್ಮನಿದ್ದಾಗ, ಮೌನವಾಗಿದ್ದಾಗ ಅಂತರಾತ್ಮ ತನ್ನನ್ನು ತಾನು ಮತ್ತೆ ಪ್ರೊಸೆಸ್ಗೊಳಿಸಿಕೊಳ್ಳುತ್ತೆ. ಅದೇ ಕಾರಣ ಮೌನಿ ಅಮಾವಾಸ್ಯೆ ದಿನದಂದು ಮೌನವಾಗಿರಬೇಕು. ಹಾಗೆ ನೋಡಿದಲ್ಲಿ ಈ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಸ್ನೇಹಿತರೆ, 4 ಯುಗಗಳು ಈ ಧರ್ಮದ 4 ಸ್ತಂಭಗಳು. ನಾನು ನಿಮಗೆ ಉದಾಹರಣೆಯಿಂದ ಹೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಆಗಲಿ ಅಂತ. ಧರ್ಮದ 4 ಸ್ತಂಭಗಳಿದ್ದವು ಸತ್ಯಯುಗದಲ್ಲಿ. ಧರ್ಮಕ್ಕೆ ಎತ್ತಿನ ಸ್ವರೂಪ ಕೊಟ್ಟಿದ್ದಾರೆ. ಆ ಧರ್ಮ ರೂಪದ ಎತ್ತಿಗೆ 4 ಸ್ತಂಭಗಳು, 4 ಕಾಲುಗಳನ್ನು ಹೊಂದಿತ್ತು ಸತ್ಯಯುಗದಲ್ಲಿ. ಆದರೆ ತ್ರೇತಾ ಬರುತ್ತಿದ್ದ ಹಾಗೆಯೇ ಧರ್ಮದ ಒಂದು ಕಾಲು ಸತ್ಯ ಮುರಿದು ಹೋಯಿತು, ಆ ಎತ್ತಿದ್ದು ಧರ್ಮರೂಪದ ಎತ್ತಿಂದು. ತ್ರೇತಾ ಹೋಗ್ತು, ದ್ವಾಪರ ಬಂತು, ಸತ್ಯ ಕೂಡ ಹೋಗ್ತು, ತಪ ಕೂಡ ಹೋಗ್ತು. ಮಾತ್ರ ಧರ್ಮ, ದಯ ಮತ್ತು ಪವಿತ್ರತೆ ಉಳಿದುಕೊಂಡಿತ್ತು ದ್ವಾಪರದಲ್ಲಿ. ಇವಾಗ ದ್ವಾಪರ ಇಲ್ಲ, ಕಲಿಯುಗ ಸ್ನೇಹಿತರೆ. ಕಲಿಯುಗದಲ್ಲಿ ಸತ್ಯ ಇಲ್ಲ, ತಪ ಇಲ್ಲ, ಮತ್ತು ಇವಾಗ ಪವಿತ್ರತೆ ಸಹ ಇಲ್ಲ. ಹಾಗಂತ ಎಲ್ಲೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಇದೆ, ಆದರೆ ಅತೀ ಕಡಿಮೆ ಮಾತ್ರದಲ್ಲಿ ಇವಾಗ ಉಳಿದುಕೊಂಡಿದೆ. ಇವಾಗ ದಾನ, ದಯೆಯೇ ಧರ್ಮದ ನಿಜವಾದ ಮೂಲ ಕಲಿಯುಗದಲ್ಲಿ. ಈ ಸತ್ಯಯುಗದಲ್ಲಿ ಲಕ್ಷಾನುಗಟ್ಟಲೆ ವರ್ಷ ತಪಸ್ಸು ಮಾಡಿದಲ್ಲಿ ಮಾತ್ರ ದೇವರು ನಿಮಗೆ ಪ್ರತ್ಯಕ್ಷ ದರ್ಶನ ಕೊಡ್ತಿದ್ರು, ನಿಮಗೆ ಸಿದ್ಧಿಗಳು ಪ್ರಾಪ್ತಿಯಾಗ್ತಿತ್ತು, ನಿಮ್ಮ ತಪಸ್ಸಿನ ಫಲ ಸಿಗ್ತಿತ್ತು. ದ್ವಾಪರದಲ್ಲಿ ಅದು ತ್ರೇತಾದಲ್ಲಿ ಕಡಿಮೆ ಆಗ್ತು, ದ್ವಾಪರದಲ್ಲಿ ಇನ್ನೂ ಕಡಿಮೆಯಾಗಿ ಫಲ ದೊರಕ್ತಿತ್ತು. ಕಲಿಯುಗದಲ್ಲಿ ನೀವು ಒಂದು ತಿಂಗಳು ಮಾತ್ರ ಜಪ, ತಪ, ಮೌನ, ಪವಿತ್ರತೆಯಿಂದ ಇರಿ, ಆ ಫಲ ನಿಮಗೆ ದೊರಕುತ್ತೆ. ಹಾಗೆ ತಿಳಿದಾದರೂ ನೀವು ಮಾಡಿ ಸ್ನೇಹಿತರೆ, ನಿಮ್ಮ ಆಧ್ಯಾತ್ಮಿಕ ಉನ್ನತಿಗೆ ಅದು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ನಿಜವಾದ ಅರ್ಥ ಆತ್ಮದ ಉನ್ನತಿ. ಹೌದು, ದುಡ್ಡು ಗಳಿಸೋದು ಬೇಕು, ದುಡ್ಡು ಬೇಕೇ ಬೇಕು. ನಾವು ಈ ಪೃಥ್ವಿಯಲ್ಲಿ ಇರುವವರೆಗೆ, ನಮ್ಮ ಶರೀರ ಇರುವವರೆಗೆ ದುಡ್ಡು ಬೇಕಾಗುತ್ತೆ. ಆದರೆ ಅತಿ ಮುಖ್ಯವಾದದ್ದು ಆತ್ಮದ ಉನ್ನತಿ. ಆಧ್ಯಾತ್ಮಿಕ ಉನ್ನತಿಗೊಳಿಸಿಕೊಂಡಲ್ಲಿ ನಮ್ಮ ಆತ್ಮದ ಉನ್ನತಿ ಸಾಧ್ಯ. ನಮ್ಮ ಮುಂದಿನ ಪ್ರವಾಸಕ್ಕೆ ಅದೇ ನಮಗೆ ಸಹಾಯ ಮಾಡುತ್ತೆ. ದುಡ್ಡು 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 ಅನ್ನೋದ್ರಿಂದ ಅದೇನು ಸಹಾಯವಾಗುವುದಿಲ್ಲ ಸ್ನೇಹಿತರೆ. ಒಂದು ಇಟ್ಟದ್ದು ಪರರಿಗೆ, ಕೊಟ್ಟದ್ದು ತನಗೆ ಅನ್ನುವ ಗಾದೆ ಮಾತು ಹೇಳಿದ ಹಾಗೆಯೇ ನಾವೇನಿಲ್ಲಿ ಇಟ್ಟು ಹೋಗ್ತೀವಲ್ಲ ಅದು ಬೇರೆಯವ್ರು ತಿಂತಾರೆ. ನಾವೇನು ಕೊಟ್ಟು ಹೋಗ್ತೀವಲ್ಲ, ಅಂದರೆ ದಾನ ಮಾಡ್ತೀವಲ್ಲ, ನಾವು ಎಲ್ಲಿ ಹೋದರೂ ಸಹ ನಾವು ಈ ಶರೀರದಲ್ಲಿ ಇಲ್ಲ ಅಂದ್ಕೊಳ್ಳಿ, ನಮ್ಮ ಆತ್ಮ ಎಲ್ಲೋ ಪರದಾಡ್ತಾ ಇದೆ ಅಂದ್ಕೊಳ್ಳಿ, ಅಲ್ಲಿ ಆ ದಾನ ಧರ್ಮ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗೆ ತಿಳಿದಾದರೂ ನಾವು ದಾನ ಧರ್ಮ ಮಾಡಲೇಬೇಕು. ಕಲಿಯುಗದಲ್ಲಿ ಒಂದೇ ಒಂದು ಆ ಎತ್ತಿನ ಕಾಲು, ಧರ್ಮ ರೂಪದ ಎತ್ತಿನ ಕಾಲು ದಾನ ಸ್ನೇಹಿತರೆ, ಧರ್ಮ.
ನಿಜವಾದ ಧರ್ಮದ ಮೂಲ ದಯಾ, ದಯಾ ದಾನ ಇದೇ ಒಂದು ನಿಜವಾದ ಧರ್ಮದ ಮೂಲ. ಮತ್ತು ನೀವು ಪವಿತ್ರತೆಯಿಂದ ಇರ್ತೀರಾ, ತಪಸ್ಸನ್ನು ಸಹ ಮಾಡ್ತೀರಾ, ಸತ್ಯತೆಯಿಂದ ಸಹ ಇರ್ತೀರಾ ಅಂದಲ್ಲಿ ನಿಮಗಿಂತ ಶ್ರೇಷ್ಠವಾದಂತಹ ವ್ಯಕ್ತಿ ಯಾರೂ ಇಲ್ಲ. ಸತ್ಯ ಅಂತೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಆದರೆ ಈ ಮೂರಂತೂ ಮಾಡಿದರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ದಾನ ಮಾಡಿದರೆ ತುಂಬ ಒಳ್ಳೆಯದು. ಮೌನಿ ಅಮಾವಾಸ್ಯೆ ದಿನ ದಾನ, ಧರ್ಮ, ಜಪ, ತಪ್ಪಗಳನ್ನಾದರೂ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಕಮೆಂಟ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೂ ಸಹ ಏನೂ ಸಮಸ್ಯೆ ಇಲ್ಲ, ಆಗಲೂ ಸಹ ಕಮೆಂಟ್ ಮಾಡಬಹುದು. ಧನ್ಯವಾದ ಸ್ನೇಹಿತರೆ.